Mandipete Mysuru pulao.
Mandipete Mysuru pulao.
Mandipete Mysuru pulao.
ಬಿರಿಯಾನಿನೇ ಅಂತಲೇ ಹೇಳ್ಬೋದು. ಸೌದೆ ಒಲೆಯಲ್ಲಿ ಮಾಡ್ತೀವಿ.
ಟೇಸ್ಟಲ್ಲಿ ಒಂದೇ ಚೂರು ಹೆಚ್ಚು ಕಮ್ಮಿ ಇಲ್ಲದೆ, ವೇರಿಯೇಷನ್ ಇಲ್ಲದೆ ತುಂಬ ಚೆನ್ನಾಗಿ ಟೇಸ್ಟ್ ಮೇಂಟೈನ್.
ಒಳ್ಳೆ ರೀತಿಯಾಗಿ ವ್ಯಾಪಾರ ಆಗಲಿ.
Idli mutton chops, idli chicken chops ಮತ್ತು ಲೆಗ್ ಸೂಪು. ಇದೊಂಥರ ನಾಟಿ ಕ್ವಿಷನ್.
ನಾನ್ನೂರಿಂದ ಐನೂರು ಜನ ಒಟ್ಟಿಗೆ ಊಟ ಮಾಡ್ಬೋದು, ಅಷ್ಟು ದೊಡ್ಡ ಜಾಗ ಮಾಡಿದ್ದಾರೆ.
ಎಲ್ಲ ಅಡುಗೆನೂ ಸೌದೆ ಒಲೆಯಿಂದ ಮಾಡ್ತೀವಿ, ನಾಟಿ ಸ್ಟೈಲಲ್ಲಿರುತ್ತೆ.
ಎಲ್ಲಿ ನೀವೆಲ್ಲ ದಯವಿಟ್ಟು ಮಿಸ್ ಮಾಡ್ಕೊಳ್ದೆ ಬನ್ನಿ ಇಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿ ತಿನ್ಕೊಂಡು ಹೋಗ್ತೀರಾ.
Bengaluru I T B T city, Bengaluru fashion city, Bengaluru food ಸಿಟಿಯು ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಸಿಗುವಂತ ಬಗೆ ಬಗೆಯ ಬಿರಿಯಾನಿಗಳು ಎಲ್ಲರ ಬಾಯಲ್ಲೂ ಕೂಡ ನೀರೂರಿಸುತ್ತೆ. ಇಡೀ ಭಾರತದಲ್ಲೇ ಅತ್ಯಂತ ವಿಶೇಷವಾದಂತ ಸ್ವಾದಿಷ್ಟಗಳು, ಭಕ್ಷ್ಯಗಳು ಸಿಗುವಂತದ್ದು ಬೆಂಗಳೂರಿನಲ್ಲಿ. ಇತ್ತೀಚೆಗೆ ಬೆಂಗಳೂರು ದೇಶದ ವಿವಿಧ ಭಾಗಗಳಿಂದ ಎಲ್ಲ ಬಿರಿಯಾನಿಗಳನ್ನ ಹಿಂದಾಕಿ ಬೆಂಗಳೂರಿನ ಬಿರಿಯಾನಿ ಎಲ್ಲರ ಬಾಯಲ್ಲೂ ನೀರೂರಿಸುತ್ತೆ. ಇದಕ್ಕೆ ಈಗ ಸೇರ್ಪಡೆ ಆಗಿದ್ದೆ ಮಂಡಿಪೇಟೆ ಮೈಸೂರು ಪಲಾವ್. ಮಂಡಿಪೇಟೆಯ ಮೈಸೂರು ಪಲಾವ್ ಅಂದ್ರೆ ಸಾಕು, ಎಲ್ಲರ ಬಾಯಲ್ಲಿ ಸ್ವಾದಿಷ್ಟವಾದಂತಹ, ಹಾಗೆಯೇ ಯಾವುದೇ ರೀತಿಯಾದಂತಹ ರಾಸಾಯನಿಕಗಳನ್ನ ಬಳಸದೆ ನೈಸರ್ಗಿಕ ಮೂಲಗಳನ್ನೇ ಬಳಸಿಕೊಂಡು ಮಾಡುವಂತಹ ಬಿರಿಯಾನಿಯೇ ಮಂಡಿಪೇಟೆ ಮೈಸೂರು ಪಲಾವ್. ಇದೀಗ ಸರ್ಜಾಪುರ ರಸ್ತೆಯ ವಿಪ್ರೋ ಗೇಟ್ಗೆ ಕೇವಲ ಮೂರು ಕಿಲೋಮೀಟರ್ಗಳ ದೂರದಲ್ಲಿರುವಂತಹ ಸೂಲಿಕುಂಟೆಯ ಸಮೀಪದಲ್ಲಿ ಈ ಒಂದು ಮಂಡಿಪೇಟೆ ಮೈಸೂರು ಪಲಾವ್ ವಿಶಾಲವಾದಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನು ಉಳ್ಳಂತ ಈ ಒಂದು ಮಂಡಿಪೇಟೆ ಮೈಸೂರು ಪಲಾವ್ ಇಂದಿನಿಂದ ಆರಂಭಗೊಂಡಿದೆ. ಒಂಬತ್ತನೆಯ ಶಾಖೆಯನ್ನ ಇಲ್ಲಿ ಆರಂಭಿಸಲಾಗಿದೆ. ಆನೇಕಲ್ ತಾಲೂಕು ಮಹದೇವಪುರ ಹೊಸಕೋಟೆ ಸುತ್ತಮುತ್ತಲಿನ ಜನರಿಗೆ ಮಂಡಿಪೇಟೆ ಮೈಸೂರು ಪಲಾವ್ ವಾರದ ಆರು ದಿನಗಳಲ್ಲಿ ಲಭ್ಯ ಇರುತ್ತೆ. ಸೋಮವಾರವನ್ನ ಹೊರತುಪಡಿಸಿ ಉಳಿದೆಲ್ಲ ದಿನಗಳಲ್ಲೂ ಕೂಡ ಇಲ್ಲಿ ಮುಂಜಾನೆ ಮೂರು ಗಂಟೆಯಿಂದಲೂ ಕೂಡ ಮಂಡಿಪೇಟೆ ಮೈಸೂರು ಪಲಾವ್ ಸಿಗುತ್ತದೆ. ನಿಮ್ಮ ಬಾಯಲ್ಲೂ ನೀರೂರ್ತಾ ಇದೆಯಾ? ಈಗಲೇ ಒಮ್ಮೆ ಭೇಟಿ ಕೊಡಿ. ಸರ್ಜಾಪುರ ರಸ್ತೆಯ ವಿಪ್ರೋಗೆ ಕೂಗಳತೆ ದೂರದಲ್ಲಿರುವಂತಹ ಸೂಲಿಕಟ್ಟೆ ಸಮೀಪದ ಈ ಒಂದು ನಾಟಿ ಸ್ಟೈಲ್ ನಲ್ಲಿ ತಯಾರಿಸುವಂತ ಮಂಡಿಪೇಟೆ ಮೈಸೂರು ಪಲಾವ್ ಇದರ ಒಳಾಂಗಣ ಅದ್ಭುತವಾಗಿ ಮೂಡಿ ಬಂದಿದೆ. ಇದರ ಆಂಬಿಯನ್ಸ್ ಎಲ್ಲ ಬಿರಿಯಾನಿ ಪ್ರಿಯರಿಗೂ ಕೂಡ ಇಷ್ಟವಾಗುತ್ತೆ. ಇವತ್ತು ಅದ್ಧೂರಿಯಾಗಿ ಲೋಕಾರ್ಪಣೆಯಾಗಿದೆ. ಇದರ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ. ಹಬ್ಬಬ್ಬಾ, ಬಿರಿಯಾನಿ ಅಂದ್ರೆ ಯಾರಿಗ್ ತಾನೇ ಇಷ್ಟ ಆಗೋದಿಲ್ಲ. ಬಗೆ ಬಗೆಯ ಬಿರಿಯಾನಿಗಳನ್ನ ಈ ಒಂದು ಮಂಡಿಪೇಟೆ ಮೈಸೂರು ಪಲಾವ್ನಲ್ಲಿ ತಯಾರಿಸಲಾಗತ್ತೆ. ನಾಟಿ ಸ್ಟೈಲ್ ನಲ್ಲಿ ತಯಾರಿಸುವಂತಹ ಯಾವುದೇ ರಾಸಾಯನಿಕಗಳು, ಹೆಚ್ಚು ಮಸಾಲೆ ಇಲ್ಲದೆ ನಮ್ಮ ಮನೆಯಲ್ಲಿ ಹೇಗೆ ನೀವು ತಯಾರಿಸ್ತೀರೋ ಹಾಗೆಯೇ ಮಂಡಿಪೇಟೆ ಮೈಸೂರು ಪಲಾವ್ನಲ್ಲಿ ಬಿರಿಯಾನಿಗಳು, ಬಗೆ ಬಗೆಯ ಬಿರಿಯಾನಿಗಳು, ಸೂಪ್ಗಳು, ಎಲ್ಲ ರೀತಿಯಾದಂತಹ ನಾನ್ ವೆಜಿಟೇರಿಯನ್ಸ್ಗೆ ಈ ಒಂದು ಮಂಡಿಪೇಟೆ ಮೈಸೂರು ಪಲಾವ್ ಶಾಖೆಗೆ ಭೇಟಿ ನೀಡಿ. ಇಂದಿನ ಆರಂಭದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಇದರ ಸ್ಥಾಪಕರು ಮತ್ತು ಇನ್ನಿತರರು ಈ ಒಂದು ಮಂಡಿಪೇಟೆ ಮೈಸೂರು ಪಲಾವ್ ಬಗ್ಗೆ ಸಂತಸವನ್ನು ವ್ಯಕ್ತಪಡಿಸಿದ್ದು.
ಮಂಡಿಪೇಟೆ ಮೈಸೂರು ಪಲಾವ್ ಅನ್ನೋ ಒಂದು ಹೋಟ್ಲಲ್ಲಿ ಊಟ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನನ್ನ ಆತ್ಮೀಯ ಗೆಳೆಯ ಸ್ನೇಹ, ನನ್ನ ಟೀಮ್ ಇವ್ರದ್ದು ಇದು ಒಂಬತ್ತನೇ ಬ್ರ್ಯಾಂಚ್ ಇದು. ನಾನು ಮೊದಲನೇ ಬ್ರ್ಯಾಂಚಿಂದನೂ ಇವರ ಹೋಟ್ಲಿಗೆ ಓಪನಿಂಗಿಂದ ಬರ್ತಾ ಇದ್ದೀನಿ, ಊಟ ಮಾಡ್ತಾ ಬರ್ತೀನಿ. ಸತತವಾಗಿ ಟೇಸ್ಟಲ್ಲಿ ಒಂದೇ ಚೂರು ಹೆಚ್ಚು ಕಮ್ಮಿ ಇಲ್ಲದೆ, ಯಾವ ವೇರಿಯೇಷನ್ ಇಲ್ಲದೆ ತುಂಬ ಚೆನ್ನಾಗಿ ಟೇಸ್ಟ್ ಮೇಂಟೈನ್ ಮಾಡ್ಕೊಂಬಂದಿದ್ದಾರೆ. ಇವತ್ತು ನಾನು ಚಿಲ್ಲಿ ಚಿಕನ್ ಇರ್ಬೋದು, ಮತ್ತು ಇನ್ನೊಂದು ಗುಂಟೂರು ಚಿಕನ್ನು, ಮತ್ತು ಕಬಾಬು, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲನೂ ಟೇಸ್ಟ್ ಮಾಡಿದೆ ನಾನು. ಇಲ್ಲಿ ಭಾಳ ದೊಡ್ಡದಾಗಿ ಬ್ರ್ಯಾಂಚ್ ಓಪನ್ ಮಾಡಿದ್ದಾರೆ. ಇವ್ರಿಗೆ ಸಪೋರ್ಟ್ ಆಗಿ ನಮ್ಮ ಸಕಲೇಶ್ಪುರದವ್ರು ಇದನ್ನ ಸಪೋರ್ಟ್ ಆಗಿ ಓಪನ್ ಓಪನ್ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ಆಮೇಲೆ I enjoyed. L ನೀವೆಲ್ಲ ದಯವಿಟ್ಟು ಮಿಸ್ ಮಾಡ್ಕೊಳ್ದೆ ಬನ್ನಿ ಇಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿ ತಿನ್ಕೊಂಡು ಹೋಗ್ತೀರಾ.
ಇದು ನಮ್ಮ ಒಂಬತ್ತನೇ ಬ್ರಾಂಚು. ಇಲ್ಲಿ ನಾವೆಲ್ಲ ಅಡುಗೆಗಳನ್ನು ಸೌದೆ ಒಲೆಯಲ್ಲೇ ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ.
ಬಿಜಾಪುರ್ ಮೇನ್ ರೋಡಲ್ಲಿ ನಮ್ಮದು ಹೊಸ ಮಂಡಿಪೇಟೆ ಮೈಸೂರು ಪಲಾವ್ ಅನ್ನೋ ಹೋಟೆಲ್ ಓಪನ್ ಮಾಡಿದ್ದೀವಿ. ಇವತ್ತು ಲಾಂಚ್ ಮಾಡಿದ್ದೀವಿ. ಸೊ ಇದು ಇದು ಸ್ಪೆಷಾಲಿಟಿ ಏನು ಅಂದರೆ, ನಾವು ಎಲ್ಲ ಅಡುಗೆನೂ ಸೌದೆ ಒಲೆಯಿಂದ ಮಾಡ್ತೀವಿ, ನಾಟಿ ಸ್ಟೈಲಲ್ಲಿರುತ್ತೆ.
ಎನ್ಕರೇಜ್ ಮಾಡಬೇಕು.
ಮಂಡಿಪೇಟೆ ಮೈಸೂರು ಪಲಾವು ಇದು ಒಂಬತ್ತನೇ ಬ್ರಾಂಚ್, ಸರ್ಜಾಪುರದ ಹತ್ರ ಮಾಡ್ತಾ ಇದ್ದೀವಿ. ಇದು ಸೂಲ್ಗುಂಟೆ ಅಂತ, ಬೆಂಗಳೂರು ಸಿಲ್ಕ್ ಬೋರ್ಡ್ ಸಿಗ್ನಲಿಂದ ಒಂದು ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ಆಗುತ್ತೆ. ನಮ್ಮದು ಜೆ ಪಿ ನಗರದಲ್ಲಿ ಅರ್ಲಿ ಮಾರ್ನಿಂಗ್ ಕಾನ್ಸೆಪ್ಟ್ ಇದೆ. ಮೂರು ಗಂಟೆಗೆ ಓಪನ್ ಆಗುತ್ತೆ. ಫುಲ್ ಫೇಮಸ್ ಇದೆ. ಬೆಂಗಳೂರು ಫೇಮಸ್ ಬಿರಿಯಾನಿನೇ ಅಂತಲೇ ಹೇಳ್ಬೋದು. ಸೌದೆ ಒಲೆಯಲ್ಲಿ ಮಾಡ್ತೀವಿ. ಆ, ಇದು ಇವಾಗ ನಾವು ಸರ್ಜಾಪುರದಲ್ಲಿ ಓಪನ್ ಮಾಡಿದ್ದೀವಿ. ಅದನ್ನು ಅಷ್ಟೇ ತ್ರೀ ಓ ಕ್ಲಾಕ್ ಓಪನ್ ಮಾಡೋ ಪ್ಲಾನಿಂಗ್ ಇದೆ. ಶುಕ್ರವಾರ ಮತ್ತು ಶನಿವಾರ, ಭಾನುವಾರ ಮತ್ತು ವೀಕ್ ಡೇಸು ಮಂಡೇ ಒಂದಿನ ಕ್ಲೋಸ್ ಇರುತ್ತೆ. ವೀಕ್ಲಿ ಸಿಕ್ಸ್ ಡೇಸು ಬೆಳಗ್ಗೆ ಮುಂಚೆ ಹತ್ತುವರೆಗೆ ಓಪನ್ ಆಗುತ್ತೆ, ರಾತ್ರಿ ಹನ್ನೊಂದು ಗಂಟೆ ತನಕ ಇರುತ್ತೆ. ಆ, ಬೆ ಇಡ್ಲಿ ನಮ್ಮಲ್ಲಿ ಸ್ಪೆಷಲ್ ಬಂದುಬಿಟ್ಟು ಸೌದೆ ಒಲೆಯಲ್ಲಿ ಮಾಡೋದೇ ಒಂದು ಬಿರಿಯಾನಿ ಸ್ಪೆಷಲ್ಲು. ಆಮೇಲೆ ಈ idli mutton chops, idli chicken chops ಮತ್ತು ಲೆಗ್ ಸೂಪು. ಇದೊಂಥರ ನಾಟಿ ಕ್ವಿಷನ್, ನಾಟಿ ಸ್ಟೈಲಲ್ಲಿರೋ ಐಟಮ್ ಎಲ್ಲ ಸಿಗುತ್ತೆ. ಅದ್ರ ಜೊತೆ ಹಾಗೆ ಚೈನೀಸು, ಇಂಡಿಯನ್ನು, ಆಮೇಲೆ ತಂದೂರಿ ಎಲ್ಲ ಐಟಮು ಸಿಗುತ್ತೆ ಸರ್. ಹೌದು ಸರ್, ಹೌದು. ಈಗ ನಮ್ಮ ಜೆ ಪಿ ನಗರದಲ್ಲಿ ಇರೋದ್ರಿಂದ ಸ್ಮಾಲ್ ಔಟ್ಲೆಟ್ ಆಗಿತ್ತು. ಒಂದು ಎರಡು ಸಾವಿರ ಸ್ಕ್ವೇರ್ ಫೀಟಲ್ಲಿದೆ. J P Nagar R V dental college ಹತ್ರ ಮೈನ್ ಬ್ರಾಂಚ್ ಇರೋದು. ಜನ H S R layout, electronic city, Chandapura, Sarjapura ರೋಡಿಂದ, ಆಮೇಲೆ ವರ್ತೂರಿಂದ ಎಲ್ಲ ಬರ್ತಾ ಇದ್ರು. ಅವ್ರಿಗೆ ಒಂದು ನಿಯರ್ ಆಗಬೇಕಿತ್ತು. ಹಾಗಾಗಿ ಇದು ಸಾಧಾರಣ ಒಂದು ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಒಂದು ನೂರೈವತ್ತರಿಂದ ಇನ್ನೂರು ಕಾರು ಪಾರ್ಕಿಂಗ್ ಮಾಡ್ಬೋದು. ಇಲ್ಲಿ ಬಂದವರಿಗೆ ಆರಾಮಲ್ಲಿ ಪಾರ್ಕಿಂಗ್ ಮಾಡಿ ಆರಾಮಲ್ಲಿ ಒಳ್ಳೆ ಬಿರಿಯಾನಿ ತಿನ್ಕೊಂಡು ಆರಾಮಲ್ಲಿ ಹೋಗ್ಬೋದು. ಆ, ಆಮೇಲೆ ನಿಮಗೆ ಏನು ಇದು ಹತ್ರ ಅಂದರೆ I T I T ಇದೆ. ಅವರಿಗೆಲ್ಲ ಒಂದು ಒಳ್ಳೆ ವಿಪ್ರೋ ಇದೆ. ವಿಪ್ರೋಗ್ ನಿಯರ್, ವಿಪ್ರೋಗಿಂದ ಇಲ್ಲಿಂದ ಒಂದು ತ್ರೀ ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಆ, ಹಾಗಾಗಿ ಜನಗಳಿಗೆ ಒಂದು ಒಳ್ಳೆ ಬಿರಿಯಾನಿ ಕೊಡ್ಬೋದು. ಈ ಕಡೆ ಆಲ್ಮೋಸ್ಟ್ ಇಲ್ಲ. ನೀವು ನಾವು ಸರ್ಜಾಪುರ ಎಚ್ ಎಸ್ ಆರಿಂದ ರೈಟ್ ತೊಗೊಂಡ್ರೆ ಆಲ್ಮೋಸ್ಟ್ ನೀವು ಡಿ ಮಾರ್ಟ್ ತನಕ ಆಲ್ಮೋಸ್ಟ್ ಎಲ್ಲೂ ಒಂದು ಒಳ್ಳೆ ನಾಟಿ ಸ್ಟೈಲ್ ರೆಸ್ಟೋರೆಂಟ್ ಇದೆ. ಸ್ವಲ್ಪ ದೊಡ್ಡ ಆಗಿ ಮಾಡಿದ್ದೀವಿ. ಆರಾಮಲ್ಲಿ ಬಂದರೆ ನೂರೈವತ್ತರಿಂದ ಇನ್ನೂರು ಜನ ಆರಾಮಲ್ಲಿ ಕುತ್ಕೊಂಡು ಬಿರಿಯಾನಿ ತಿನ್ಬೋದು ಸರ್. ಈ ಔಟ್ಲೆಟ್ ಸ್ಟಾರ್ಟ್ ಮಾಡಿ ನಾವು ಒಂದು ಸುಮಾರು ಒಂದು ಸಿಕ್ಸ್ ಮಂತ್ ಆಯ್ತು ಕೆಲಸ ಸ್ಟಾರ್ಟ್ ಮಾಡಿ. ಜನ ಯಾವಾಗ ಓಪನ್, ಯಾವಾಗ ಓಪನ್ ಅಂತ ಕೇಳ್ತಾ ಇದ್ರು. ಈಗ ಸ್ಲೋ ಮೋಷನ್ ಒಬ್ಬ ಈ ಪ್ರಮೋಷನ್ನು ಔಟ್ಲೆಟ್ ಇದೆ ಅನ್ನೋದು ಇನ್ನೂ ಆಲ್ಮೋಸ್ಟ್ ಜನಗಳಿಗೆ ರೀಚ್ ಆಗಿಲ್ಲ. ನಾವೀಗ ನಾಳೆಯಿಂದ ಪ್ರಮೋಷನ್ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಫುಡ್ ಬಗ್ಗೆ, ಆಮೇಲೆ ನಮ್ಮ ಬ್ರ್ಯಾಂಡ್ ಬಗ್ಗೆ ಎಲ್ಲ ಜನಗಳಿಗೆ ಗೊತ್ತು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಬಟ್ ಸರ್ಜಾಪುರ ಸೂಲ್ಗುಂಟೆಲ್ ಓಪನ್ ಆಗಿದೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕಂದ್ರೆ ನಾವು ಸ್ವಲ್ಪ ಪ್ರಮೋಷನ್ ಮಾಡಬೇಕು. ಆಮೇಲೆ ಹಾಗೆ ಕಸ್ಟಮರು ರಿಸೀವ್ ಮಾಡ್ತಾರೆ.
ಮಂಡಿಪೇಟೆ ಮೈಸೂರು ಪಲಾವ್ ಅಂತ ಇದ್ರ ಹೆಸರು.
ಒಂಬತ್ತನೇ ಬ್ರಾಂಚು. ನನ್ನ ಸ್ನೇಹಿತ ಸ್ನೇಹನ್ ಅಂತಾನೆ ಇವಾಗ ಕರೀತಾರೆ, ಅದನ್ನ ಹೆಸರು ಯೋಚನೆ ಮಾಡ್ತೇನೆ, ಬಟ್ ನಾವು ಅಭಿ ಅಂತ ಕರಿತೀವಿ, ಎರಡು ಅವರೇನೆ. ಅವರೊಟ್ಟಿಗೆ ಕೈ ಜೋಡಿಸಿ ಇವತ್ತು ಅರುಣ್ ಸರು ಮತ್ತೆ ಮಂಜು ಅವರು ಮಂಜು ಅವರು, ಆ, ಪ್ರಮೋದ್ ಜಿ, ಅಂದ್ರೆ ಇದೊಂದು ಇದೊಂದು ಬಳಗ. ಏನಕ್ಕೆ ಹಿಂಗೆ ಹೇಳ್ತಾ ಇದೀನಿ ಅಂತಂದ್ರೆ, ಇವ್ರು ಓಪನ್ ಮಾಡಿರೋಂಥ ಇಷ್ಟು ಬ್ರಾಂಚಲ್ಲಿ ಇದು ತುಂಬಾ ದೊಡ್ಡ ಬ್ರಾಂಚು. ಸರ್ಜಾಪುರ ರೋಡು, ಡೆಕಾತ್ಲಾನಿಂದ ಒಂದು ನೂರ ನೂರು ಮೀಟರ್, ಟೂ ಹಂಡ್ರೆಡ್ ಮೀಟರ್ಸ್ ಮುಂದ್ಗಡೆ ಫ್ಲೈಓವರ್ ಇಳಿದ ತಕ್ಷಣ ರೈಟ್ ಸೈಡ್ಗಿದೆ. ತುಂಬ ಚೆನ್ನಾಗಿದೆ. ಒಂದು ದೊಡ್ಡ ಜಾಗ ಕೂಡ ಹೌದು, ಒಂದು ದೊಡ್ಡ ಇನ್ವೆಸ್ಟ್ಮೆಂಟು, ಪಾರ್ಕಿಂಗ್ ಸ್ಪೇಸ್ ಚೆನ್ನಾಗಿದೆ. ಆ, ಸುಮಾರು ಒಂದು ನಾನ್ನೂರಿಂದ ಐನೂರು ಜನ ಒಟ್ಟಿಗೆ ಊಟ ಮಾಡ್ಬೋದು, ಅಷ್ಟು ದೊಡ್ಡ ಜಾಗ ಮಾಡಿದ್ದಾರೆ. ನನಗೆ ಐಡಿಯಾನೇ ಇಲ್ಲ ಏನಕ್ಕೆ ಅಂತ, ಬಟ್ ಒಂಬತ್ತನೇ ಬ್ರಾಂಚ್ ಅಟ್ಲೀಸ್ಟ್ ಇಷ್ಟು ದೊಡ್ಡದು ಮಾಡ್ತಾ ಇದ್ದಾರೆ ಅಂತಂದರೆ ನಿಮಗೆ ಗೊತ್ತಿರುತ್ತೆ ಫಾಲೋಯಿಂಗ್ ಹೆಂಗಿರುತ್ತೆ, ಇದ್ರದ್ದು ಟೇಸ್ಟ್ನ ಎಷ್ಟು ಜನ ಅನುಭವಿಸಿದ್ದಾರೆ ಅಂತ. ಇವ್ರ ಬಿರಿಯಾನಿಗೆ ನಾನು ಒಬ್ಬ ಫ್ಯಾನ್. ಸೊ ಹಾಗಾಗಿ ಇವತ್ತು ನಡೀತಾ ಇರೋವಂಥ ಈ ಓಪನಿಂಗಿಗೆ ನಾನು ಭಾಗಿಯಾಗಿದ್ದೀನಿ. ಒಂದು ಒಳ್ಳೆ ಬಿರಿಯಾನಿ ಊಟ ಮಾಡಿದ್ದೀನಿ. ಸರ್ಜಾಪುರ ಸೈಡ್ ಅಥವಾ ಒಂದು ವೀಕೆಂಡ್ ಔಟ್ ಪ್ಲ್ಯಾನ್ ಮಾಡಿದ್ರೆ ಸಿಟಿಯಿಂದ ಕೇವಲ ಫಾರ್ಟಿ ಫೈವ್ ಮಿನಿಟ್ಸ್ ಡ್ರೈವ್. ಒಂದು ದಿನಕ್ಕೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಕಾರಲ್ಲಾದರೆ ಊಟಕ್ಕೆ ಏನು ತೊಂದರೆ ಇಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ.
ಸ್ವಾದಿಷ್ಟವಾದಂತಹ ರಾಸಾಯನಿಕಗಳಿಲ್ಲದೆ ನಾಟಿ ಸ್ಟೈಲ್ನಲ್ಲಿ ಮಾಡುವಂತ ಮಂಡಿಪೇಟೆ ಮೈಸೂರು ಪಲಾವ್ಗೆ ಇಂದೇ ಭೇಟಿ ನೀಡಿ. ಇನ್ನಷ್ಟು ಜನ ಮಂಡಿಪೇಟೆ ಮೈಸೂರು ಪಲಾವ್ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಮಂಡಿಪೇಟೆ ಬಿರಿಯಾನಿ, ಅದೇ ಪಲಾವ್ ಅಂತ ಹೋಟ್ಲ್ ಮಾಡಿದ್ದಾರೆ. ಒಳ್ಳೆ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಮುಂದಿನ ದಿನದಲ್ಲಿ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಮಂಡಿಪೇಟೆ ಪಲಾವ್ ಅಂತ ಹೋಟ್ಲು ಇವತ್ತಿಂದ ಶುರು ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗಲಿ, ಒಳ್ಳೆ ರೀತಿಯಾಗಿ ವ್ಯಾಪಾರ ಆಗಲಿ, ಒಳ್ಳೆ ರೀತಿಯಾಗಿ ಒಳ್ಳೆ ಟೇಸ್ಟಿಯಾಗಿ ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಒಟ್ನಲ್ಲಿ Bengaluru ಇತ್ತೀಚಿನ ದಿನಗಳಲ್ಲಿ ಬಗೆ ಬಗೆಯ ಬಿರಿಯಾನಿಗಳಿಗೆ ಏಣಿ ಮಾಡಿಸಿದಂತಹ ಅಡ್ಡ ಈಗ ನಿಮಗೆ ಕೂಗಳತೆ ದೂರದಲ್ಲಿ ಕೋರಮಂಗಲದಿಂದ ಹದಿನೈದು ನಿಮಿಷದಲ್ಲಿ ತಲುಪಬಹುದು. ಸರ್ಜಾಪುರ ರಸ್ತೆಯ ವಿಪ್ರೋ ಗೇಟ್ನಿಂದ ಕೇವಲ ಐದು ನಿಮಿಷದಲ್ಲಿ ತಲುಪಬಹುದಾದಂತಹ ಸೂಲಿಕುಂಟೆ ಸಮೀಪ ಇರುವಂತಹ ಈ ಒಂದು ಮಂಡಿಪೇಟೆ ಮೈಸೂರು ಪಲಾವ್ಗೆ ಭೇಟಿ ನೀಡಿ ಬಿರಿಯಾನಿಯನ್ನ ಆಸ್ವಾದಿಸಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.